ಇಲ್ಲ ಅದಲ್ಲ ಗಾಡಿ?
ಹಾಂ, ಇಲ್ಲೇ ಐತೆ ಸರ್. ಅವ್ರು ತಿರುಗಿ ತಿರುಗಿ ಸಾಕಾಯ್ತು ಸರ್. ಬಂದ ನೋಡೋಣ ನಡ್ರಿ.
ಯಾವ್ದು ಅಲ್ಲಿ ನಿಂದ್ರಿಸ್ಯಾರಲ್ಲ ಅದೇ ಅಲ್ಲ?
ಹಾಂ, ಇದೇ ಗಾಡಿ ಸರ್.
ನಡಿ ನೋಡ, ನಡಿ, ಏನಂತಾನ.
ಇದೇ ನೋಡ್ರಿ ಸರ್ ಗಾಡಿ.
ಎಷ್ಟು ಕಂತ ಬಾಕಿ ಅವ ಇವ?
ಇನ್ನ ಎಂಟು ಕಂತಾವ ಸರ್.
ಎಂಟು ಕಂತವ?
ಎಂಟು ಕಂತಿದೆ ಸರ್.
ನಡಿ, ಎಳ್ಕೊಂಡ್ ನಡಿ, ಸೀಜ್ ಮಾಡು.
ಸೀಜ್ ಮಾಡೋಣ ಸರ್.
ಗಾಡಿ ಸೀಜ್ ಮಾಡು.
ಆಯ್ತು, ಮಾಡ್ತ ತಗೋರಿ.
ಬಾ, ಹಿಂಗ್ಯಾರ ಹಿಂಗೆ ಗಾಡಿ ಚಾಲ್ ಮಾಡು.
ಏ, ಯಾರು ಅವ್ರ ಗಾಡಿ ಚಾಲು ಮಾಡ್ಯಾರ ನನ್ನ ಗಾಡಿ ಮ್ಯಾಗ?
ಏ ಅದೇ ಫೈನಾನ್ಸ್ನವರು.
ಏಯ್, ಅಲ್ಲ ರೀ, ಫೈನಾನ್ಸ್ನವ್ರಿ.
ಏ, ಏನ್ರಿ ಸರ್? ಏ, ನಾವು ಕಟ್ತೀವಿ ಸರ್, ಕಟ್ಟಕಿಲ್ಲ ಅಂತ ಹೇಳಿ ಏನು ಸರ್ ನೀವು?
ಯಾವಾಗ ಕಟ್ತದಿ ಫೈನಾನ್ಸ್? ಎಂಟೆಂಟು ಕಂತಾವ. ಗಾಡಿ ಚಾಲ್ ಮಾಡೋ ನೀನು, ಸೀಜ್ ಮಾಡೋ ಗಾಡಿ.
ಏ, ಕಟ್ ಏ, ಇಲ್ರಿ ಸರ್, ಇಲ್ರಿ ಸರ್, ಕಟ್ತೀವಿ ಸರ್, ಕಟ್ತೀವಿ.
ಏ ಇಲ್ಲ,
ಏ ಇಲ್ಲ ಇಲ್ಲ, ಚಾಲ್ ಮಾಡು ಗಾಡಿ, ಚಾಲ್ ಮಾಡು ಅಂತಂದ್ ಏನ್
ಬಾಯ್ ಸರ್, ಸರ್ ಬ್ಯಾಡ ಸರ್.
ಏ ಇಲ್ಲ, ಆಯ್ತು
ಕೇಳ್ತದೆ?
ಸರ್, ನೀವು ಗಾಡಿ ಕೊಟ್ಟಲ್ಲ, ಗಾಡಿ ದುಡ್ದಲ್ಲ ಸರ್.
ಹೋಗ್ತೀನಿ.
ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ ಸರ್, ಮಾಡ್ಬೇಡ್ರಿ
ಚಾಲ್, ಏ ಚಾಲ್ ಮಾಡು ಗಾಡಿ, ಚಾಲ್ ಮಾಡು.
ಆಯ್ತು ಸರ್, ಆಯ್ತು Sir.
sir.
ಹ್ಮ್ ಚಾಲ್ ಮಾಡ್ರಿ, ಚಾಲ್ ಮಾಡು ಗಾಡಿ.
Sir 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 ಇಲ್ರಿ ಸರ್, ಇಲ್ಲ ಸರ್. ಸರ್, ಕಟ್ತು ತಡಿ ಸರ್ ಹತ್ರ ಮಾತಾಡ್ತ ಸ್ವಲ್ಪ ತಡ್ಕ, ಚಾಲ್ ಮಾಡ್ಬೇಡ ತಡಿ.
ಏ ಆಯ್ತು, ಮಾತಾಡಿ ಮಾತಾಡು.
ಬರ್ರಿ ಸರ್, ಸರ್ ಸರ್ ಇಲ್ಲಿ ಬರ್ರಿ ಸರ್, ಇಲ್ಲಿ ಸರ್, ಇಲ್ಲಿ ಸರ್, ಬರ್ರಿ ಸರ್, ಇಲ್ಲಿ ಬ- ಬರ್ರಿ ಸರ್, ಮಾತಾಡ ಸರ್.
ಏ ಏನ್ ಮಾತಾಡೋದಿಲ್ಲ. ಇ- ಇಲ್ಲ, ಎಂಟೆಂಟು ಕಂತ ಆಗ್ಯಾವ.
ಸರ್, ಇಲ್ಲಿ ಬರ್ರಿ ಸರ್, ಬರ್ರಿ ಸರ್, ಬರ್ರಿ ಬರ್ರಿ ಸರ್, ಬರ್ರಿ ಸರ್, ಮಾತಾಡೋಣ ಬರ್ರಿ ಸರ್.
ಏನ್ ಮಾತಾಡ್ತಿದ್ದಿ ನೀನು?
ಅಲ್ಲ, ಮಾತಾಡ್ತಂತ ಹೋದ್ರೆ ನಮ್ಮ ಸಾರ್ ಅರ್ಧ ಗಂಟೆ ಆಯ್ತು, ಇನ್ನೂ ಬಂದಿಲ್ಲ. ಹೋಗಿ ನೋಡ್ತೀನಿ ನಾನು, ಕುಂತ್ ಕುಂತ್ ಸಾಕಾಯ್ತು ಮರ, ನೋಡ್ತೀನಿ.
ಸರ್, ಹೆಂಗಾನ ಮಾಡು, ಇದೊಂದು ಬೆಳೆ ಬರತ್ತಾನ ಸ್ವಲ್ಪ ಹೇಳ್ಕಿರಿ ಸರ್.
ಹಾ. ಆಯ್ ನಾನಿಲ್ಲ, ನಾನಿನ್ ನಾನಿನ್ ನಾನಿನ್
ಮಾಡ್ರಿ ಸರ್, ಮಾಡ್ರಿ ಸರ್. ಸರ್, ಹಂಗೆ ಮಾಡ್ಬೇಡ್ರಿ, ಹೇಳ್ರಿ ಸ್ವಲ್ಪ.
ಆಯ್ ನಾನಿನ್
ಸರ್, ಒಂದು ಐದು ಸಾವಿರ ಇಟ್ಕರಿ ಸರ್.
ನಾನಿನ್ ಹ್ಮ್ ನಾನಿನ್
ಹಾಂ, ಇಟ್ಕರಿ ಸರ್.
ಏನ್ರಿ ಸರ್, ಇಲ್ಲಿ ಕುಂತ್ರಿ ಹಂಗ? ಮಂತ್ ಎಂಡ್ ಅದ, ಮ್ಯಾಲಿನ ಪ್ರೆಷರ್ ಅದ, ನೀವು ಇಲ್ಲಿ ಕುಂತ್ರಿ ಹಂಗ?
ಏ ಕೊಡ, ಏ ಇಟ್ಕೊಂಡು ಕೊಡ ಕೊಡ್ಲೆ. ಒಳ್ಳೆ ರೈತನ ಇಲ್ಲಡು.
ಏ ಬೇಡ ಸರ್, ಬೇಡ.
ಇಲ್ಲ ಇಲ್ಲ ತಗ. ಏ ಈಗ ಈಗ ನಿನಗ ಟ್ರ್ಯಾಕ್ಟರ್ ಆದ, ಇನ್ನೊಂದು ಹೊಸ ಜೆ ಸಿ ಬಿ ತಗೊಂಡ್.
ಆಯ್ತು ಸರ್, ಆಯ್ತು ಸರ್.
ಏ ಜೆ ಸಿ ಬಿದೊಂದು ಸೈನ್ ಮಾಡ್ಸಿ, ಅಗ್ರಿಮೆಂಟ್ ಮಾಡ್ಸಿ.